ಯಲ್ಲಾಪುರದ ಲಿಂಗದಬೈಲ್ನ ನಿಸರ್ಗಿಕ ಸ್ಪರ್ಶ ಸಂಜೀವಿನಿಯ ಸ್ವಸಹಾಯದಿಂದ ತನ್ನ ಅಧ್ಯಕ್ಷತೆ ಸ್ಥಾನದಿಂದ ಉಚ್ಚಾಟನೆ ಮಾಡಿದ್ದಾರೆ ಎಂದು ರಾಜೇಶ್ವರ್ ಸಿದ್ದಿ ಮಾಡಿದ ಆರೋಪ ಸುಳ್ಳು ಎಂದು ಸಿದ್ದಿ ಸಮುದಾಯದ ಮುಖಂಡ ಮಂಜುನಾಥ್ ಸಿದ್ದಿ ಹೇಳಿದ್ದಾರೆ. ಕಾರವಾರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿದ ಅವರು, ಎರಡ್ ಸಾವಿರದ ಇಪ್ಪತ್ಮೂರನೇ ಸಾಲಿನ ಅಕ್ಟೋಬರ್ ನಾಲ್ಕರಂದು ರಾಜೇಶ್ವರಿ ಸಿದ್ದಿ ಅವರ ಅಧ್ಯಕ್ಷತೆಯಲ್ಲಿ ನಡೆದ ಸಂಘದ ಸಭೆಯಲ್ಲಿ ಅವಳದೇ ಸೂಚನೆಯ ಮೇರೆಗೆ ಬದಲಾವಣೆಯನ್ನು ಸರ್ವಾನುಮತದಿಂದ ಮಾಡಲಾಗಿದೆ ಎಂದರು. ರಾಜೇಶ್ವರಿ ಸಿದ್ದಿ ಅವರು ಸಂಘದ ಅಧ್ಯಕ್ಷರಾಗಿದ್ದಾಗ ಸರ್ವಾಧಿಕಾರದ ಧೋರಣೆ ಮಾಡಿದ್ದಾರೆ. ಹಂತ ಹಂತದಲ್ಲೂ ತಗಾದೆ ಮಾಡಿ ಸಭೆಗಳಿಗೂ ಹಾಜರಾಗುತ್ತಿರಲಿಲ್ಲ. ಸಿದ್ದಿ ಸಮುದಾಯದ ಮಹಿಳೆಯ ಸ್ವಾವಲಂಬಿ ಅಭಿವೃದ್ಧಿಗಿಂತ ಸರ್ಕಾರದಿಂದ ಬಂದ ಹಣವನ್ನು ತನ್ನ ಸ್ವಂತಕ್ಕೆ ಬಳಸಿಕೊಳ್ಳುವ ಉದ್ದೇಶದಿಂದ ತನಗೆ ಸರ್ಕಾರದಿಂದ ಬಂದ ಅನುದಾನದಲ್ಲಿ ಹತ್ತು ಲಕ್ಷ ರೂಪಾಯಿ ಹಣ ನೀಡಬೇಕೆಂದು ಮೌಖಿಕವಾಗಿ ಸಂಘದ ಸದಸ್ಯರಲ್ಲಿ ಬೇಡಿಕೆ ಇಟ್ಟಿದ್ದಳು. ಅದಕ್ಕೆ ಸದಸ್ಯರೆಲ್ಲರೂ ಬೇಡಿಕೆಗೆ ವಿರೋಧ ವ್ಯಕ್ತಪಡಿಸಿದ್ದರು. ಡಮಾಮಿ ಎನ್ನುವುದು ನಮ್ಮ ಸಮುದಾಯದ ವಿಶೇಷವಾದ ಸಾಂಸ್ಕೃತಿಕ ವಾದ್ಯವಾಗಿದೆ. ಆದ್ದರಿಂದ ನಮ್ಮ ಸಮುದಾಯದ ಸಿದ್ದಿ ಸಮಾಜಕ್ಕೆ ಅನ್ಯಾಯ ಮಾಡಿದ್ದಾರೆ ಎನ್ನುವುದು ಸುಳ್ಳು ಆರೋಪವಾಗಿದೆ. ಕಟ್ಟಡದ ಉದ್ಘಾಟನೆಯನ್ನು ಕೆಲವು ದಿನಗಳ ಹಿಂದೆ ರಾಜೇಶ್ವರಿ ತಗಾದೆ ಮಾಡಿ ಅದನ್ನು ರದ್ದುಗೊಳಿಸಿದ್ದರಿಂದ ಸಂಘಕ್ಕೆ ಸುಮಾರು ಎರಡು ಲಕ್ಷ ರೂಪಾಯಿ ಹಾನಿಯಾಗಿದೆ. ಜನವರಿ ಐದರಂದು ಯಲ್ಲಾಪುರ ಬಸ್ ನಿಲ್ದಾಣದಲ್ಲಿ ಅವಳೇ ಸಂಘದ ಸದಸ್ಯರನ್ನು ನಿಂದಿಸಿದ್ದು ಗಲಾಟೆ ಮಾಡಿದ್ದಾರೆ ಎಂದು ಮಂಜುನಾಥ್ ಸಿದ್ದಿ ದೂರಿದರು. ಈ
ಮಾನ್ಯ ಜಿಲ್ಲಾಧಿಕಾರಿಗಳು ಹಾಗೂ ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಎರಡು ಮನವಿಗಳನ್ನು ಕೊಟ್ಟಿದ್ದೀವಿ. ಆ ಮನವಿಗಳು ಯಾವ ಕಾರಣಕ್ಕಾಗಿ ಅಂತಂದರೆ, ಕಳೆದ ಒಂದಿಷ್ಟು ದಿನಗಳಿಂದ ಒಂದು ಘಟನೆಗಳು ನಡೀತಾ ಇದ್ದಾವೆ. ಆ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಒಂದಿಷ್ಟು ಬೆಳವಣಿಗೆಗಳು ನಡೆದಿದ್ದು, ಆ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಒಂದಿಷ್ಟು ವಿಚಾರಗಳನ್ನು.
ಈ ಸಂದರ್ಭದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಸಂಘದ ಸದಸ್ಯರಾದ ವತ್ಸಲಾ ಸಿದ್ದಿ, ಶಾಂತಾಬಾಯಿ ಸಿದ್ದಿ, ವತ್ಸಲಾ ಕೆ ಸಿದ್ದಿ, ಸವಿತಾ ಸಿದ್ದಿ, ನಾಗವೇಣಿ ಸಿದ್ದಿ, ಗೀತಾ ಸಿದ್ದಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. Canara Plus News, Karwar.